ಎಷ್ಟೊತ್ತಿಗೆ ಬಂದನಂತೆ ಮಗ?
ಅದು ಎಷ್ಟೊತ್ತಿಗೆ ಬಂದನ ಕಣೆ, ಇವತ್ತು ಬರ್ತೀನಿ ಅಂತ ಅಂದವನು ಒಟ್ಟಿಗೆ. ಓಹೋ, ನನ್ನ ಮಗಳು ಮಕ್ತಲ್ ನೋಡುವ ಕಳೆಯ ಹೆಂಗ್ ಕಳೆ ಬಂದ್ಬಿಟ್ಟಿದದು, ಗಂಡ್ ಬರ್ತಾನೆ ಅನ್ಬಿಟ್ಟು. ಹಾ ಹೋಗಜ್ಜಿ, ಎಷ್ಟೊತ್ತಿಗೆ ಬಂದನವ? ಇನ್ನೇನೋ ಬರ್ತಾರಂತೆ, ಬರ್ಲಿ ಬರ್ಲಿ. ಈಗ ಸಂತೋಷ ಆಯ್ತಾ? ಅವತ್ತಿನ ಮಕ ನೋಡಕ್ಕಾಯ್ತಿತ್ತಿಲ್ಲ, ಈಗ ನೋಡವ ಮಕ್ವ. ನಿಮ್ಮ ಅವನ್ಗೂ ಹೇಳುವೆ, ನಿಮ್ಮ ಅಮ್ಮಂಗೆ ಬರ್ಲಿ, ಅಳಿ ಮೈ ಬತ್ತೆ ಫೋನ್ ಮಾಡಿ ಅಂತಿದ್ಲಲ್ಲ. ಹ್ಞೂ ಮಾಡ್ತೀನಿ ಫೋನ. ಏನು ಮಾಡ್ತಿದ್ದಾಳೆ ನಿಮ್ಮ ಅತ್ತೆ? ಅತ್ತೆ ಒಬ್ಬಿಟ್ಟು ಆಮೇಲೆ ವಡೆ ಎಲ್ಲ ಮಾಡ್ತಾ ಇದೆ ಅವ್ರಿಗೆ ಇಷ್ಟ ಅಂದ್ಬಿಟ್ಟು. ಅಯ್ಯೋ ನನ್ನ ಮಗನಿಗೆ ಮೀನು ಸಾರು ಇಷ್ಟ ಕಣವ. ನಾಳೆ ಕೆಲವರೆ ಅಲ್ಲಿ ಒಳೆತಾವು ಮೀನ್ ಗಿನ್ ಹಿಡಿದ್ರೆ ನೋಡಿ ಬಲೆಗಿಲ್ಲ ಬಿಟ್ರೆ ತಗೊಳ್ಳಿ ಒಂದು ನಾಲ್ಕು ಕೆಜಿ.
ಹ್ಞೂ ಹೇಳಿನಕ ಸುಮ್ಕಿರ ಅಲ್ಲೇ ನಾನು ನಮ್ಮ ಮೈದ ಬರ್ತಾನೆ ಕೊಟ್ಬಿಡು ಅಂತ. ಮೀನು ಹಿಡಿತಾನಲ್ಲ ಅವ್ನಿಗೆ ಹೇಳಿನಿ ಒಂದು ನಾಲ್ಕು ಕೆ ಜಿ ಕೊಟ್ಬಿಡು ಅಂತ.
ಅಯ್ಯೋ ಹೆಂಗೋ ಬುಡಿ ಅತ್ತಾಗಿ, ಆ ದೇವ್ರದಿಂದ ಹೆಂಗೋ ಸದ್ಯಕ್ಕೆ ರಾಜಕಾರ್ಯ ಬಂದ, ಈಗ ಒಂದು ತಿಂಗ್ಳು ಇರ್ತಾನೆ ನನ್ನ ಮಗ ಕಿವಿಂಡು. ಹ್ಞೂ ಸರಿ ಅಜ್ಜಿ ಆಯಿತು, ಕೈ ಕಾಲು ತೊಳ್ಕೊಳ್ಳಿ, ಒಬ್ಬಿಡ್ತೀನಿ ರೀ. ಇರವ ಅವ್ನು ಬಂದ್ಬಿಡ್ಲಿ, ಎಲ್ಲ ಜೊತೆ ಕೂತ್ಕೊ ಊಟ ಮಾಡೋಕ್ಕಾಯ್ತದೆ.
ಗೊತ್ತು ಹೋಗವ ಎಲ್ಲವ ಅವ್ನು ಬರಲಿ, ಅವನು ಹೋಗು ಜೊತೆ ಊಟ ಮಾಡೋಕ್ಕಾಯ್ತದೆ.
ಸರಿ ಅಜ್ಜಿ ಆಯಿತು, ಅತ್ತೆಗೆ ಸಹಾಯ ಮಾಡ್ತೀನಿ. ಹ್ಞೂ ಆಯಿತು ಹೋಗವ ಹೋಗು. ನೋಡ್ರಿ ನೋಡಿ ಮಕ್ಕ ಗಂಡು ಬರ್ತಾನೆ ಅಂದ್ಬಿಟ್ಟು ಯಾವ ಕುಸಿಲಿದ್ದಾಳು ಅಂತ.
ಅಯ್ಯೋ ಇನ್ನೇನೋ ನಿಜ ಹೇಳ್ಬೇಕು ಅಂದರೆ ಅಯ್ಯ ನನಗೆ ಹುಚ್ಚು ಬಂದಂಗೆ ಆಗೋಗಿತ್ತು. ಆ ಒಯ್ದ ಇಲ್ದ ಬತ್ತಿಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಭಾಳ ಬೇಜಾರಾಗೋಗಿತ್ತು. ಏನು ಯಾರಿಗೆ ಸಂಪಾದನೆ ಮಾಡೋಕ್ಕೆ ನೀವು ನಾ ಹೋಗಿ ಮಿಲ್ಟ್ರಿಲಿ ಹೋರಾಟ ಮಾಡಿ ನೀನು ಸಂಪಾದನೆ ಮಾಡ್ಕಪ್ಪ ಅಂದಿದ್ದವ. ಅಚ್ಚುಕಟ್ಟಾಗಿ ಇರ್ನಾರ್ಕೆ ಹೆಂಗಾಡ್ತಾ ನೋಡು ಮತ್ತೆ.
ಅಯ್ಯೋ ಏನಾರು ಮಾಡಲಿ ಸುಮ್ಕಿರು, ನೀನು ಬತ್ತೆ ಹಂಗೆ ಅನ್ಬೇಡ, ಹೇಳಿ ಹೇಳಿ ಒಯ್ದಿನ ತಲೆ ತಿನ್ಬೇಡ್ದು. ಈಗ ಹೆಂಗೋ ಸದ್ಯಕ್ಕೆ ಮೂರು ತಿಂಗಳು ಆದ್ಮೇಲೆ ಬರ್ತಾನೆ, ಒಂದು ತಿಂಗಳು ರಜ್ದಲ್ಲಿ ಇರ್ತಾನೆ. ಸುಮ್ಕಿರಿ.
ಹೆಂಗೋ ಸದ್ಯಕ್ಕೆ ಬರ್ಲಿ ಕಣವ. ಅಯ್ಯೋ ಜೀವೆಲ್ಲ ತೆಗಿರ್ತದೆ ಕರೆ ನನಗೆ. ಓಹೋ ಹಾಯ್ ಡಾರ್ಲಿಂಗ್.
ಅಯ್ಯೋ ಅಯ್ಯೋ ನನ್ನ ಮಗನೇ ಹೋಗು.
ಓಹೋ ಈಗ ಬಂದಪ್ಪ. ಹ್ಞೂ ಏನು ಅಜ್ಜಿ ತಿಂದು ತಿಂದು ಇಷ್ಟಪ್ಪ ಆಗೋಳೆ.
ಉಣ್ಕನಪ್ಪ. ಹ್ಞೂ ನೀನು ಕಳಿಸ್ತಿದ್ದಲ್ಲ ಅಲ್ಲಿಂದ ಊಟವ ಉಣ್ಕ ಉಣ್ಕೊಂಡು ಊದ್ಕೊಂಡಿವ್ನಿ.
ಓಹೋ ಸೂಪರ್ ಬಿಡು, ಯಾವಾಗಿದ್ರು ನೀನು ಸೂಪರಾಗೇ ಇರ್ತೀಯ ಕತೆ.
ಚೆನ್ನಾಗಿದ್ದಲ್ಲ ಮಗ?
ಇನ್ನು ನಾನು ತಾತ ನೋಡಿಲಿ ತಾತ, ನಿನ್ಗೇನು ಬೇರೆ ಹುಡುಗಿ ಸಿಗ್ನಿಲ್ವಾ? ನಮ್ಮ ಅಜ್ಜಿ ಯಾಕೆ ಮದುವೆ ಅದೇ? ಅಯ್ಯೋ ಏನಪ್ಪ ಮಾಡೋದು, ಗೊತ್ಕೆಟ್ಟು ಹೋಗಿದೆ ಅದೇ.
ಅಯ್ಯೋ ಅಯ್ಯೋ ನಾನು ಚೆನ್ನಾಗಿದೆ ಕಲ ಮಗ, ಆಗ ಹೊಸಿ ಚೆನ್ನಾಗಿದ್ನಾ? ಆ ಪಾಟಿ ಚೆನ್ನಾಗಿದೆ. ಏನು ನೋಡಿದ್ರೆ ಅಷ್ಟೊಂದು ಖುಷಿ ಪಡೋರು. ಏನು ನಾನೇ ನಿಮ್ಮ ತಾತನ್ಗೆ ಅಳ್ಳಗ್ ಬಿದ್ದೆ ಸುಮ್ಕಿರು. ನಿಮ್ಮ ತಾತನಿಗಿಂತ ಚೆನ್ನಾಗಿರೋ ಗಂಡು ಬಂದಿತ್ತು.
ಏನೋ ನಮ್ಮ ತಾತ ಆಗಿರತ್ತೆ ನೀನು ಕೊಟ್ಟು ಬಾಳ್ತಾದೆ ಸುಮ್ಮನಿರು.
ಆಕಾಶ ಈಗ ಬಂದ?
ಹ್ಞೂ ಈಗ ಬಂದೆ. ಹ್ಞೂ ಚೆನ್ನಾಗಿದೆ ಪೂಜಾ.
ಹ್ಞೂ ಚೆನ್ನಾಗಿವ್ನಿ.
ಹ್ಞೂ ತಾತ ಇನ್ನೇನು ನಿಮ್ಮನ್ಗೆ ಹೋಯ್ಕಿಲ್ವ ಎಲ್ಗುವೆ? ಹೋಗಿ ನೀನು ನೀನು ಎರ್ತಿ ಕರ್ಕೊಂಡು ನೀನು ಎರ್ತಿ ಬಿಟ್ಬಿಟ್ಟು ನೀನು ಎಲ್ಲೆಲ್ಲೋ ಹೋಯ್ತೀಯ. ನಾನೇನಪ್ಪ ಹೋಗ ನೀವು ವಯಸ್ಸಲ್ಲಿ ಹ್ಞೂ ಏನು ಮಾಡೋಣ ಹೋಗಿ, ನಮಗೂ ಚಿಕ್ಕಪ್ಪ ಬೇಕು ಅಂತ ಆಸೆ ಇರಕ್ಕಿಲ್ವಾ?
ಏಯ್ ಹೇ ನೋಡು ನೋಡಿ ಹೆಂಗೆ ಮಾತಾಡೋ ನೋಡವ.
ಆಹಾ ಏನೋ ಗಮ್ಗುಡ್ಸ್ತಾ ಕೂತಿದ್ರಿ.
ನಿನ್ಗೆ ಅನ್ಬಿಟ್ಟು ಒಡೆ ಒಬ್ಬಿಟ್ಟೆ ಮಾಡ್ತಾದೆ ಅತ್ತೆ.
ಓಹೋ ನನ್ನ ಫೇವ್ರೇಟು ಮೀನು ಸಾರು ಮಾಡಿದಿರಿ ತಾನೆ? ಇಲ್ಲ ಕಣಪ್ಪ ಇವತ್ತು ಹಿಡ್ದಿತ್ತಿಲ್ಲ, ಇವತ್ತು ಹಿಡ್ದಿತ್ತಿಲ್ಲ, ಮೀನ ನಾಳೆಗೆ ಮಾಡಿಸ್ತೀನಿ ಬಿಡು. ನಾನು ಬರುವಾಗ ಹೇಳ್ತೀನಿ, ನಾನು ಹೋದಾಗಲೇ ಬರ್ಬೇಕಾದಕ್ಕೆ ಮೀನು ಸಾರು ಮಾಡಿರ್ಬೇಕು ಅಂತ.
ಅದೇ ಬಿಡ್ದಾನೆ, ಎಲ್ಲಿ ಎಲ್ಲಿ ಹಿಡಿಯೋದು, ಎಲ್ಲಿ ಹಿಡಿಯೋದ್ಲ? ನಾವು ಹೋಗ್ಬೇಕಾಗಿತ್ತು ಹಿಡಿಯಕ್ಕೆ ಒಳಗೆ. ಹ್ಞೂ ಮಾತಾಡೋದ್ರ ಮಾತಾಡೋದು ಹೆಂಗಿದೆಯೋ ಕಣಪ್ಪ ಅಲ್ಲಿ.
ಓ ಸುಮ್ಕಿರಜ್ಜಿ ಇನ್ನೇನು ಮಾಡಕ್ಕದ್ದು. ಸರಿ ಸರಿ ಆಯಿತು ಹೋಗಪ್ಪ ಹೋಗು, ಸ್ನಾನ ಗೀನ ಮಾಡೋಗು.
ಆಕಾಸು ಬಾ, ನೀರು ಕದವ ನೀರಿಕೋ.
ಹ್ಞೂ ಸರಿ ಸರಿ ಉಯ್ಕಳದ.
ಆಕಾಸು ಈಗ ಬಂದಪ್ಪ?
ಹ್ಞೂ ಈಗ ಬಂದೆ ಅಮ್ಮ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಕಣಪ್ಪ.
ಹ್ಞೂ ನೀನು ಬಿಡು ಯಾವಾಗಲೂ ಸೂಪರು. ಅಪ್ಪ ಇಲ್ಲ ನಮ್ಮ ಅಪ್ಪಂಗೆ ಯಾವಾಗಲೂ ಅಲ್ತಾವ ಕೆಲಸನೇ, ಮಗ ಬರ್ತಾನೆ ಅಂದ್ರೆ ಕಾಯ್ಬೇಕು ತಾನೆ.
ನಿಮ್ಮ ಅಪ್ಪ ಹೊಲ್ತಕ್ ಹೋಗದೆ? ಅಯ್ಯೋ ಇಷ್ಟ ಕಾಣ್ಲಿ ಇಲ್ಲ ಕೂತಿದ್ದ ಕಣಪ್ಪ. ನನ್ನ ಮಗ ಬರ್ತಾನೆ ಬರ್ತಾನೆ ಅನ್ಕೊಂಡು ಈಗ ಓದಕ್ಕಲ್ಲ, ಎಂಟು ಗಂಟೆಗೆ ಬರ್ತೀನಿ ಅನ್ಬಿಟ್ಟು ಹನ್ನೆರಡು ಗಂಟೆಗೆ ಬಂದ್ರೆ ಇನ್ನು ಕಾಯ್ಕೊಂಡು ಕೂತ್ಕೊಂಡಾರ ನಿನ್ನ.
ಹ್ಞೂ ಸರಿ ಆಯಿತು ಬಿಡು.
ನೀರಿಕ ಬರ್ತೀನಿ.
ಹೋಗು ಹೋಗು, ಈ ಕೊಡೋಗು ಹೋಗವೆ. ಪೂಜಾ ಬೆಂಗಿಂತಿ ಕೊಡೋಗು. ಹ್ಞೂ ಸರಿ ಬಾ ಆಕಾಸು. ಎತ್ ಮಡ್ಗೋಗವ ಬ್ಯಾಗ ಎತ್ ಮಡ್ಗೋಗು, ಈ ಕಳ್ಳಿ ನೀರು ಟವಲ್ಗೆ ಕೊಡೋಗು. ಹ್ಞೂ ಸರಿ ಅಜ್ಜಿ ಆಯ್ತು. ಅಯ್ಯೋ ಇವೆಣ್ಣು ಮಕ್ಕಳಿ ಮೂರು ತಿಂಗಳಿಂದ ಈ ನಗು ಕಂಡಿತ್ತಿಲ್ವಲ್ಲ, ಏನಿದ್ರೆ ಏನತ್ತೆ ಮನೇಲಿ ಇವನು ಇದ್ದಂಗೆ ಅದದ ನೋಡಿ, ಮನೇಲಿ ಕಳವೆ ಇಲ್ದಂಗೆ ಆಗೋಗಿತ್ತು ಇವನು ಇಲ್ದ ಹೊತ್ತಿಗೆ. ಈಗ ಎಷ್ಟು ಚಂದ ಅನಿಸ್ತು. ಅಯ್ಯೋ ಹೆಂಗ ಒಂದು ತಿಂಗಳು ಇರ್ತಾನೆ, ಯಾವ ಸುದ್ದಿನ ಎತ್ಬಿಡಿ ಓದಲ್ಲ ಬಿಟ್ಟಲ್ಲ ಅಂತ ಬಂದು ನಿಮ್ದಾಗಿರ್ಲಿ ಅವನು. ಅಚ್ಚುಕಟ್ಟಾಗಿ ಮಾತಾಡ್ಸಿ ಕತ್ತಾಡ್ಸಿ ಇರೋಷ್ಟು ಚೆನ್ನಾಗಿರ್ಲಿ, ರಜದಲ್ಲಿ ಇರೋಷ್ಟು ದಿನ ಚೆನ್ನಾಗಿ ಏನೇನು ಬೇಕೋ ಅವ್ನು ಮಾಡ್ಕೊಡವ. ಸರಿ ಅತ್ತೆ ಆಯಿತು. ಆಮೇಲೆ ಕಿಟ್ಟು ಕಾಯಲು ಎಲ್ಲ ಮಾಡ್ಕೊಡು ತಿಂತಾನೆ. ಸುಸ್ಲಿ ಎಲ್ಲಿ ಸುಸ್ಲಾರಿ ತಾನೆ? ಹ್ಞೂ ಅದೇ ಅತ್ತೆ. ಹ್ಞೂ ಸರಿ ಸರಿ ಆಯಿತು.
ಬನ್ನ ಆಕಾಸು.
ಹ್ಞೂ ಬಂದಕನ್ ಬಂದ್ರು.
ಎಲ್ಲ ಹೊಂಟೋಗಿದ್ರಿ ಪತ್ತೆನೇ ಇಲ್ದಂಗೆ.
ಅಯ್ಯೋ ಅದೆಲ್ಲ ಮೂರಿಂದ ಹೆಣ್ಣು ಕೊಟ್ಟಿಲ್ವ ಸುಲೋಚನವೇ? ಅವೆಣ್ಣು ಏನ್ ಮಾಡ್ರು ಬಿಡಕ್ಕಿಲ್ಲ ಕಣ್ಬಿಗ್ರೆ. ಅತ್ತಿಂದ ಇತ್ತಿಂದ ತಿರ್ಗಾಡಾಗ ಬನ್ನಿ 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 ಅಜ್ಜಿ ಬನ್ನಿ ಅಜ್ಜಿ ಅನ್ಕೊಂಡು ಕರ್ಕೊಂಡ್ ಕುಣ್ಸ್ಕತ್ತದೆ ಮಾತಾಡಕ್ಕೆ ಅನ್ಬಿಟ್ಟು ಅಯ್ಯೋ ಅಲ್ಲಂಗೆ ಕೂತಿದೆ ಅವನ್ಗಳಿಗೆ. ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಇನ್ನೇನು ಮಾಡನೆ, ಕೆಲ್ಸಿಲ್ಲ ಇನ್ನೇನಿಲ್ಲ ಇನ್ನೇನವ
ಯಾವ ಕೆಲಸ ಮಾಡಬೇಕು?
ಅಯ್ಯೋ ಸುಮ್ಕಿರಿ ಕೂತಿ ಕೂತಿ ಕುಣ್ಣವು ಬಂದವೆ ತಾಗೆ. ಬಂದ್ ನಂಗಾರೆ ಆಕಾಸು
ಬಂದ ಬಂದ ನೀರು ಕಾದಿದ್ವಲ್ಲ, ನೀರಿಗೆ ಹೋಗ್ಲಾ ಅಂದ್ಬಿಟ್ಟು ಕಳಿಸ್ತು.
ಉಯ್ಕಳ್ಳಿ ಸುಮ್ಕಿರಿ. ಅಯ್ಯೋ ಉಯ್ಕಳ್ಳಿ ಅದಕ್ಕೆ ಬಂದಿದ್ದಾನೆ ಹಂಗೆ ನೋಡೋದ ಅನ್ಕೊಂಡು ಹಂಗೋ ಕುತ್ಕಮ್ಮ ಕುತ್ಕಮ್ಮ ಬೋಂಡ ಉಯ್ತೀನಿ ಅಂತೂ ಬತ್ತಿನ ತಡವ ನಮ್ಮ ಇದ ಅದೇನು ಬಂದಿದ ನೋಡ್ತೀನಿ ನೋಟ್ ಹಂಗೆ ಬಂದೆ ಕಣ್ಬಿಟ್ಟೆಮ್ಮ.
ಅಯ್ಯೋ ಇರಿ, ಇಲ್ಲೇ ಮಾಡಕ್ಕಿಲ್ವ, ಅಡೆ ಒಬ್ಬಿಟ್ಟ ಮಾಡ್ತಾ ಕುಂತಾಳೆ ತಿನ್ನಿ, ಅಲ್ಲೇನು ಮಾಡಕ್ಕೆ, ಅಲ್ಲೊಂದ್ಸತಿ ಬೇರೆ.
ಅಯ್ಯೋ ಒಯ್ಕಿಲ್ಲ ಸುಮ್ಮನೆ ಅಂದೆ ಬತ್ತೀನಿ ಅಂದ್ಬಿಟ್ಟು ಒಯ್ಕಿಲ್ಲ. ಏನು ಓದಿದ್ರೆ ಹಾಕಿ ತಿನ್ನಕ್ಕಾಕಿಲ್ಲ ಕಣ್ಬಿಗ್ರೆ. ಮೊದ್ಲಂಗೆ ನನಗೆ ಊಟನೇ ಸೇರಕ್ಕಿಲ್ಲ ಯಾಕೋ ಕಣ, ಗ್ಯಾಸ್ಟ್ರಿಕ್ ನಂಗೆ ಆಗ್ಬಿಟ್ಟು. ಅಯ್ಯೋ ಏನು ಎದೆಗೆ ಚಾಚ್ಕೊಂಡಂಗಾಯ್ತು ಸುಮ್ಕಿರಿ ಅತ್ತಾಗೆ, ಯಾವುದು ಬೇಡ ಅನ್ಸ್ಬಿಟ್ಟದೆ.
ಬಿಸಿ ಬಿಸಿ ಆದಷ್ಟು ಊಟ ಮಾಡ್ಕೊಂಡು ಚೆನ್ನಾಗಿ ಇರಿ ಬಿಕ್ತೆಮ್ಮ, ಅದೇಕಂಗಡಿ ರೀ.
ಅಯ್ಯೋ ಏನು ಆಡೋದು ಏನು ವಿಷಯ ಗೊತ್ತಾಯ್ತ್ರು?
ಏನು
ಸುನೀತನ ಮಗಳು ಬಸ್ರಿ ಆಗಿದ್ಲಂತಲ್ಲ, ಮದ್ವೆ ಆಯ್ತಂತೆ ಸುನೀತನ ಮಗಳದು ಕಿರಿಯವಳ್ದು.
ನಂಗೆ ಹೇಳ್ತಾ ಇದ್ದೀರಿ ನೀವು?
ಇದೇನು ಬಿಕ್ತೆಮ್ಮ, ಇದೇನು ಹೊಸ ನ್ಯೂಸ್ ಹೇಳ್ತಾ ಇದ್ದೀರಿ ಅಲ್ಲ? ನಾವು ಎಲ್ಲೋ ತೂರಾಕದ ಅಂದ್ಬಿಟ್ಟು ನಾನು ತೂರಾಕ್ತಿದ್ನಲ್ಲ.
ಅಯ್ಯೋ ಆಗಿರೋದಂತೆ ಕಣವ. ಬಸ್ರಿ ಆಗ್ಬಿಟ್ಟು ಅದೇನೋ ಕಾಲೇಜ್ಗೆ ಓದ್ತಾವು ಓದಕ್ಕೆ ಓದ್ತಾವು ಬಸ್ರಿ ಆಗ್ಬಿಟ್ಟು ಅವನೇನೋ ಕದ್ದಾಡ್ತಿದ್ನಂತೆ. ಅದಕ್ಕೆ ನಮ್ಮ ರೀಸನೆಯ ಮದುವೆ ಮಾಡ್ಸಿದಾನಂತಪ್ಪ.
ಅಯ್ಯೋ ಅಲ್ಲಕಂಡ್ರು ಇವ್ರು ನಮ್ಗೆ ಯಾವ್ದು ಹೇಳ್ಬೇಡ್ದ, ಮದುವೆಗೂ ಯಾರು ಹೇಳ್ಬೇಡ್ದ.
ಯಾರು ಹೋಗಿತ್ತಿಲ್ವಂತಕ್ಕಂತ ಆಕಿ ಒಂದು ನಾಲ್ಕೇ ನಾಲ್ಕು ಜನ ಹೋಗಿ ಆ ಮರೀಸ, ಆಮೇಲಿಂದ ಯಾರಪ್ಪ ಇವು ಹೆಣ್ಣು ಗಂಡವ್ರವ್ವ, ಈ ಗಂಡವ್ರವ್ವ, ಸುನೀತಾ ಅವರ ಅಮ್ಮ, ಅವ್ರ ಅತ್ತೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾರು ಹೋಗಿತ್ತಿಲ್ವಂತೆ. ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊ ಕರ್ಕೊಂಡ್ ಬಂದ್ರಂತೆ. ಯಾ ಅಯ್ಯೋ ಸುಲೋಚನ ಹೇಳಿದ್ದು ನಿಮ್ಗೆ ಗೊತ್ತಿಲ್ವಾ? ನಿಮ್ಗಾರ ಒಂದು ಫೋನ್ ಮಾಡಾರಿ ಹೇಳ್ಬೇಕು ತಾನೆ ಏನಾರಿ.
ಅಲ್ಲಕನ್ ಬಿಕ್ತೆಮ್ಮ, ಇವರ ನಮ್ಮ ಆಕಾಶು ಪೂಜನ್ ಮದುವೆಲಿ ನೋಡ್ಬಿಟ್ಟವೆಣ್ಣ ಅವರು ಒಳ್ಳೆ ಚೆನ್ನಾಗವ್ರೆ ಮನೆ ಕಡೆ ಬೆಂಗಳೂರಿನವರು. ಬೆಂಗಳೂರೆಲ್ಲ ಒಯ್ದ ಕೆಲಸದಲ್ಲಿತ್ತು, ಒಳ್ಳೆ ಮೂರಪ್ಟರ್ ಮನೆ ಬೇಕಾದಂಗಿತ್ತ ಎಲ್ಲವ ಅಚ್ಚುಕಟ್ಟಾಗಿ ಮಾಡ್ಸೋದು ಅಂದ್ಬಿಟ್ಟು ನಾವು ಒಂದು ಸತಿ ಹೋಗಿ ನೋಡ್ಕೊಂಡು ಬಂದು ಇಷ್ಟ ಆಯಿತು. ಇವರು ಗಂಡನ ಮನೆಯವರು ಯಾಕೆ ಬರ್ನೇವಲ್ಲ ಬರ್ನೇವಲ್ಲ ಬರೋಕೆ ಹೇಳಿ ಗಂಡು ಮನೆ ನೋಡೋಕೆ ಅಂದ್ಬಿಟ್ಟು ಹೇಳಿ ಕಳಿಸ್ತಾನೆ ಇದ್ರು. ಹೇಳದ ಹೇಳದ ಅನ್ಕೊಂಡು ನಾವು ಫೋನ್ ಮಾಡ್ತೇನೆ ಇದ್ದೋ, ಅವ್ರು ಫೋನ್ ಎತ್ತನಿಲ್ಲ. ನಾನು ಎಲ್ಲೋ ಮಾಡೋಕ್ಕೆ ಇಷ್ಟಿಲ್ವೇನೋ ಅನ್ಕೊಂಡು ನಾನು ಸುಮ್ಮನೆ ಆದೆ. ಅವ್ರ ಗಂಡವ್ರಿಗೆ ಏನು ಹೇಳಿಲ್ಲ, ಸುಮ್ಕಿರಿ ಸುಮ್ಕಿರಿ ಅನ್ಕೊಂಡು ಕಾಲ ತಳ್ದೆ. ಈಗ ನೋಡ್ರಿ ನೀವು ಇಂಥದ್ದೊಂದು ನೀವು ಸೊತ್ಕೊ ಬಂದಿದ್ದೀರಿ ಅಲ್ಲ, ಏನಿದು ಕತೆ ಹಿಂಗಾಗ್ಬಿಟ್ರೆ ಮಕ್ಕಳು ಅಲ್ಲ ಓದೋಕ್ಕೆ ಪಾಪ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಕಲಿಸ್ತಾರೆ, ಏನೋ ಓದ್ಕೊಂಡು ಅಚ್ಚುಕಟ್ಟಾಗಿ ಬರ್ದಾನೆ ಬಿಟ್ಟು ಈ ಕೆಲಸ ಮಾಡ್ಕೊ ಬಂದಾಗ ಏನು ಕತೆ ಇದೆ ಅಲ್ಲವ.
ಅಯ್ಯೋ ಕಾಣೆ ಕಣ್ಬಿಗ್ರೆ, ಕೇಳ್ದಲಕ್ ನಾನು ಹೊಟ್ಟೆ ಇಕ್ತಂಗೆ ಏನಿದೆ ಅಲ್ಲವ. ಅಯ್ಯೋ ನಿಜವಾಗ್ಲೂ ಭಾಳ ಬೇಜಾರು ಕಣ್ಣು ಬಿಗ್ರೆ. ಅದಕ್ಕೆ ಈ ವಿಷಯ ನಿಮ್ಗೆ ಗೊತ್ತಿದ್ದದು ಗೊತ್ತಿಲ್ವ ಕಣೆ, ಹೇಳೋಣ ಬೇಡವ ಅನ್ಕೊಂಡು ಇಲ್ಲಿ ಗಂಟ ಕಾಲ ತೊಳ್ದೆ. ಅಲ್ಲ ಯಾವ್ದನಾರೇ ಅಲ್ಲಿ ಇವರು ಒಂದು ಫೋನ್ ಮಾಡಿ ನಮ್ಗೆ ಯಾವ್ದಕ್ಕೂ ಒಂದು ವಿಷಯ ತಿಳಿಸ್ತೀವಲ್ಲ, ಹಿಂಗ ಇವ್ರ ಬುದ್ಧಿ ಕಲಿಯೋದು.
ಅಯ್ಯೋ ಅದು ಯಾವ ಸುದ್ದಿ ಅಂತ ಹೇಳೋದು ಅನ್ಕೊಂಡು ಸುಮ್ಮನಾಗಿದ್ದಾರೆ ಏನೋ, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಸುಮ್ಮನಿರಿ ಬಿತ್ತೇವ. ಮಕ್ಳು ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ಏನು ಮಾಡೋದು? ಓದೋಕೊತ್ತವೆ ಇಂತೆ ಬುದ್ಧಿ ಕಲ್ ಚೆಂಗ್ಳು ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವರು ಈ ಥರ ಆದರೆ ಹೆಂಗೆ ಮಾಡೋದು ಹೇಳಿ ಮತ್ತೆ.
ಅಯ್ಯೋ ಕಾಣೆ ಕಂಬಿತ್ತೇಮೋ ಕಾಣೆ, ಅದು ಏನು ಕತೆ ಏನೋ ಒಂದು ಗೊತ್ತಾಯ್ತಿಲ್ಲ ನನಗಂತೀವೆ ಏನು ಮಾಡಬೇಕು ಏನು ಅಂತಾನೆ ಅರ್ಥ ಆಯ್ತಿಲ್ಲ. ಹ್ಞೂ ಹೋಗಿ ತಾಗಿ, ನನ್ಗಂಗೆ ಗೊತ್ತಾಯ್ತಲ್ಲ, ಅದಕ್ಕೆ ನಿಮ್ಗೆ ಹೇಳೋ ತನಕ ಬಂದೆ.
ನೋಡ ಸುಮ್ಕಿರಿ, ನಾಳೆ ಕೊನಾಡ್ದು ಹೋಗ್ಬಿಟ್ಟು ಸುಮ್ಮನೆ ಗೊತ್ತಿಲ್ದದಂಗೆ ಹೋಗ್ಬಿಟ್ಟು ಬರಬೇಕು ಒಂದ್ಸತಿ ನೋಡದೆ ಹೋದ್ರೆ ಗೊತ್ತಾಯ್ತದೆ. ಆಮೇಲೆ ಹೇಳಾರ ಹೆಂಗೆ ಅಂದ್ಬಿಟ್ಟು ಹೋಗಾಯ್ತದ ಆಕಿ ನಾಳೆ ಕೊನಾಡ್ದು ಹೋಗ್ಬಿಟ್ಟು ಬರೋಕಾಯ್ತದೆ ಬಂದಿರ.
ಉಂಕಡ್ ನಡೀರಿ, ಓಟ್ ಬರಕಾಯ್ತದ ಅದಕ್ಕೇನಂತೆ. ಏನು ಕೂತ್ಕೊಂಡು ಕೂತ್ಕೊಂಡು ಒಂದೇ ತಾವು ಏನು ಮಾಡಿರಿ, ನಡೀರಿ ಹೋಗ್ಬಿಟ್ಟು ಸುಮ್ ಕಾಣ್ತದ್ರಂಗೆ ಪತ್ತೆ ಹಚ್ಬೇಕಿದ್ನ. ಹ್ಞೂ ನಮಗೆ ಫೋನ್ ಮಾಡಿ ಹೇಳಿಲ್ಲ ಅಲ್ವಾ, ಹ್ಞೂ ಪತ್ತೆ ಹಚ್ಚದ ಬಿಡಿ ಹೋಗ್ಬಿಟ್ಟು ಅದು ಏನಾದದು ನೋಡೇ ಬಿಡಕ್ಕಾಯ್ತದೆ.
ಅಯ್ಯೋ ಹೋಗಿ ಬಿತ್ತಮ್ಮ ಪಾಪ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅದ್ರ ಮಧ್ಯದಲ್ಲಿ ನಾವು ಬೇರೆ ಹೋಗಿ ಊರೆದ್ರೊಳಗೆ ಕುಪ್ಪಾಕ್ತಂಗೆ ಅದು ಯಾಕೆ ಓದಿರಿ? ಬೇಡ ಬೇಡ ಬೇಡ, ಒಂಚೂರು ಸಣ್ಣ ತಪ್ಪು ಖಾಲಿ ಸುಮ್ಕಿರಿ. ಏನೋ ಆಗಿದ್ದಾಯ್ತು ಹೋಗಿದ್ದಾಯ್ತು, ಏನೋ ಅವ್ರ ಮನೆ ಬಂಗವರು ಅವ್ರ ಕಷ್ಟ ಅವ್ರಿಗೆ ಗೊತ್ತು. ನಾವು ಹೋಗ್ಬಿಟ್ಟು ಅಲ್ಲಿ ಊರೆದ್ರೊಳಗೆ ಕುಪ್ಪಾಕೋದಾರ ಸರಿಯಿಲ್ಲ, ಸುಮ್ಮನಿರಿ. ಎಂತೆ ಓದಿರಿ ನೀವು, ಹೋಗೋದು ಬೇಡ ಬಿಡೋದು ಬೇಡ.
ಅಲ್ಲ ಕಣ, ನಾವೇನು ಬೇರೆಯವರಾಗಿದ್ವ ಒಂದು ಮಾತು ಹೇಳ್ಬಾರ್ದ ಇವರು.
ಓಟ್ ಬರೋಕಾಯ್ತದೆ ಸುಮ್ಕಿರಿ, ಅವ್ರಿಗೆ ಹೇಳಿ ಸುಮ್ಕಿರಿ. ನಾಳೆ ಕೊನಾಡ್ದು ಹೋಗ್ಬಿಟ್ಟು ಬರೋಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.